ನೂರು ನಾಯಿಗಳು ಬಂದ್ರು ನಾನು ಹೆದರಲ್ಲ ನಾಯಿಗಳಿಗೆ ಕಡೆ ನೀವು ಆ ನಾಯಿಗಳಿಗೆ ಬುದ್ಧಿ ಇರುತ್ತೆ ಅಷ್ಟು ಇಲ್ಲ ನಿಮಗೆ ನೀವು ಹುಟ್ಟು ಅಯೋಗ್ಯರು ಈ ಬಿಜೆಪಿ ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಅಧಿಕಾರಕ್ಕೆ ಬರ ಬರಕ್ಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ ನಿಮ್ಮ ಜೀವನದಲ್ಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಹ ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನು ಇಲ್ಲ ನಿಮಗೆ సన్మాన్య అధ్యక్షరే నీవు ఎంత అయోధ్య అంత కర్ణాటక రాజ్య టీవీ కర్ణాటక రాజ్య టీవీ బిజెపి అయోధ్య

ಮಹಾತ್ಮ ಗಾಂಧೀಜಿ ಅಂತ ಇನ್ನೂರೈವತ್ತು ವರ್ಷಗಳ ಕಾಲ ಈ ದೇಶದ ದಾಶತ್ವದಿಂದ ಅವರಿಂದ ಹೋರಾಟ ಮಾಡಿದಂಥ ನಮ್ಮ ಹೋರಾಟವನ್ನು ಮಾಡಿ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತ ಒಬ್ಬ ಮಹಾತ್ಮ ಒಬ್ಬ ಮಹಾತ್ಮನನ್ನ ಇವತ್ತು ಒಬ್ಬ ಮಹಾತ್ಮನನ್ನ ಮಹಾತ್ಮನ ಹೆಸರಿನಲ್ಲಿ ಇದ್ದಂತ ಒಂದು ಯೋಜನೆಯನ್ನು ಇವತ್ತು ಏಕಾಏಕಿ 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 ಇವತ್ತು ಆ ಹೆಸರನ್ನ ಬದಲಾಯಿಸಿ ಬದಲಾಯಿಸಿ ಈ ದೇಶದ ಒಬ್ಬ ಮಹಾತ್ಮನಿಗೆ ಈ ಬಿಜೆಪಿಗರು ಈ ಬಿಜೆಪಿಗರು ಈ ದೇಶದಲ್ಲಿ ಅವಮರ್ಯಾದೆಯನ್ನು ಮಾಡಿದ್ದಾರೆ ಈ ದೇಶಕ್ಕೆ ಇವತ್ತು ಯಾವ ಸ್ವತಂತ್ರ ಭಾರತವನ್ನು ತಂದುಕೊಟ್ಟಂತಹ ಒಬ್ಬ ಮಹಾತ್ಮನಿಗೆ ದ್ರೋಹ ಬಗೆದು ಅವನ ಹೆಸರನ್ನ ಬದಲಾವಣೆ ಮಾಡಿ ಬೇರೆ ಹೆಸರನ್ನ ಎಡ್ತಾ ಇದ್ದಾರೆ ಬದಲಾಯಿಸಿರ್ತಕ್ಕಂಥ ಇಂಡಿವಿಜುವಲ್ ಮಾತಾಡಿ ಹೋಗ್ತೇವೆ ಗ್ರಾಮಗಳ ಬೀಡು ಭ್ರಷ್ಟಾಂತ್ಯ ಹಳ್ಳಿಗಳ ಸ್ವರಾಜ್ಯ ಆಗಬೇಕು ಗ್ರಾಮ ಸ್ವರಾಜ್ಯ ಆಗಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಹೋರಾಟವನ್ನು ಮಾಡಿದರು ಆ ಕನಸಿನ ಮೇಲೆ ಮನಮೋಹನ್ ಸಿಂಗ್ರವರು ಕಾನೂನನ್ನು ಜಾರಿಗೆ ತಂದರು ಕಾನೂನನ್ನು ಜಾರಿಗೆ ತಂದು ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ಗ್ರಾಮ ಸ್ವರಾಜ್ಯ ಮಾಡಬೇಕು ಗ್ರಾಮಸ್ಥರ ಕೈಯಲ್ಲಿ ಗ್ರಾಮಗಳ ಕೈಯಲ್ಲಿ ಅಧಿಕಾರವನ್ನು ಕೊಡಬೇಕು ಅವ್ರ ಕೈಗೆ ಕೈ ತುಂಬ ಹಣವನ್ನು ಕೊಡಬೇಕು ಯೋಜನೆಗಳನ್ನು ಕೊಡಬೇಕು ಗ್ರಾಮ ಸ್ವರಾಜ್ಯ ಮಾಡಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ನನಸು ಮಾಡಿದಂತ ಮನಮೋಹನ್ ಸಿಂಗ್ ಅವರ ಆ ಕಾನೂನನ್ನ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನ ಸ್ವಯತ್ತತೆಯನ್ನು ತೆಗೆದಾಗ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಈ ಈ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಇಡೀ ಕರ್ನಾ ಕರ್ನಾಟಕ ರಾಜ್ಯ ಅಲ್ಲ ಭಾರತ ದೇಶದಲ್ಲಿ ನೆಕ್ಸ್ಟ್ ಇಡೀ ಜನ ಈ ಬಿಜೆಪಿಯನ್ನು ಕಿತ್ತೊಗಿತಾರೆ ಇವತ್ತು ಮಹಾತ್ಮ ಗಾಂಧೀಜಿಯಲ್ಲ ನೀನು ನಿನ್ನೆಡ್ತಿ ನಿನ್ನೆಡ್ತಿ ತಹಸೀಲ್ದಾರ್ ಮುಟ್ಕೊಂಡು ದುಡ್ಡು ಹೊಡೆದಲ್ಲ ಅಲ್ಲಿ ಹೋಗ್ ಹೇಳ್ತಾರೆ ಚಿಂಚೋಳಿಲಿ ಎಷ್ಟೆ ದುಡ್ಡು ಹೊಡಿತೇನೆ ಅಂತೀನಿ ತಹಸೀಲ್ದಾರ್ ಮುಟ್ಕೊಂಡು ಈಗ ಇವತ್ತು ಈ ಒಂದು ವ್ಯವಸ್ಥೆ ಒಳಗಡೆ ಇವತ್ತು ನಡೀತಾ ಇರ್ತಕ್ಕಂಥ ಈ ಸಂದಿಗ್ಧವಾದಂತ ವಾತಾವರಣದಲ್ಲಿ ಇವತ್ತು ಈ ಈ ಒಂದು ಈ ಒಂದು ಅಧಿಕಾರ ಈ ಒಂದು ವ್ಯವಸ್ಥೆಯನ್ನ ಹಾಳು ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಗ್ರಾಮ ಸ್ವರಾಜ್ಯದ ಬದುಕನ್ನ ಇವತ್ತೇನು ಕರ್ನಾಟಕ ರಾಜ್ಯ ಅಲ್ಲ ಭಾರತ ದೇಶದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು ದೇ ನೀವೇನಂದ್ರು ನಿಲ್ಸಲ್ಲ ನೀವ್ ಕೊಡ್ಕೊಂಡ್ರು ನಿಲ್ಸಲ್ಲ ನಾನು ಭಾಷಣ ಮಾಡ್ತೇನೆ ಇದು ರೆಕಾರ್ಡ್ ಹೋಗುತ್ತೆ ನಾನು ಮಾಧ್ಯಮ ಸ್ನೇಹಿತರಿಗೆ ಒಂದು ಮನವಿ ಮಾಡ್ತೇನೆ ನಾನು ಹೇಳ್ತಕ್ಕಂಥದ್ದು ಸತ್ಯ ಇದ್ರೆ ನಾಳೆ ಬರ್ಗಿರಿ ಇಲ್ಲ ಅಂದ್ರೆ ಈ ಪೋಲಿಗಳನ್ನ ಈ ಈ ಈ ಪೋಲಿ ಕೆಲಸ ಮಾಡ್ತಾ ಇರುವಂತ ಈ ಅಶೋಕಣ್ಣನ ನಾಯಕತ್ವದಲ್ಲಿ ಇಂಥ ಪೋಲಿ ಕೆಲಸ ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಲ್ಲ ನಾನು ಇಪ್ಪತ್ತು ವರ್ಷದಿಂದ ಈ ಸದನದಲ್ಲಿ ಇದ್ದೇನೆ ಇಂಥ ಕೆಟ್ಟ ಪ್ರವೃತ್ತಿನ ನಾನು ನೋಡಿರಲಿಲ್ಲ ಯಾರೋ ಮೂರು ಜನ ಒಬ್ಬ ಆರ್ ಎಸ್ ಎಸ್ ನಾನು ಈ ಮಂಗಳೂರಿನೂ ಇವನು ನನ್ನ ಅಲ್ಲಿ ಮಾತಾಡೋಕ್ಕೆ ಇದಾಗ್ತಾನೆ ಇವನು ಇವನೊಬ್ಬ ಈ ತಹಸೀಲ್ದಾರ್ ಚಿಂಚೋಳಿಲಿ ಅವನಿ ಬಿಟ್ಕೊಂಡು ದುಡ್ಡು ಹೊಡ್ಕೊಂಡು ಇಲ್ಲಿ ಬರ್ತಾನೆ ಇವನು ಇವನು ಪ್ರಶ್ನೆ ಭ್ರಷ್ಟ ಇವನು ಇವನು ಭ್ರಷ್ಟರಲ್ಲಿ ಭ್ರಷ್ಟ ಇವನು ಇವನು ಸಲಗಾರ ಇವನು ಭ್ರಷ್ಟ ಇವನು ಇವನು ಬಂದಿಲ್ಲಿ ಆಟ ಹಾಕಕ್ಕೆ ಬಂದಿದ್ದಾನೆ ಇಡೀ ಬಿಜೆಪಿ ಕಾಂಗ್ರೆಸ್ ಮತ್ತು ಎಲ್ಲ ಪಕ್ಷದ ಸದಸ್ಯರುಗಳು ಗ್ರಾಮ ಪಂಚಾಯತಿ ಸದಸ್ಯರು ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ ಕಾಯ್ತಾ ಅವ್ರು ಹೋಗಿ ಚುನಾವಣೆ ಡಿಕ್ಲೇರ್ ಮಾಡಿ ಗೊತ್ತಾಗತ್ತೆ ನೀವ್ ಎಷ್ಟು ಶೀಟ್ ಬತ್ತಿರ ಗ್ರಾಮ ಪಂಚಾಯತಿಲಿಂತ ಗೊತ್ತಾಗತ್ತೆ ನಿಮ್ಮ ಮಣ ಬರ ಗ್ರಾಮಗಳಿಗೆ ಗ್ರಾಮ ಸ್ವರಾಜ್ಯ ಬಂದಿತ್ತು ಆ ಗ್ರಾಮ ಸ್ವರಾಜ್ಯವನ್ನು ಹಾಳು ಮಾಡಿ ಇವತ್ತು ನೀವು ಈ ಒಂದು ಕೆಟ್ಟ ಪ್ರವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದರಿಂದ ನಡೀತಾ ಇರ್ತಕ್ಕಂಥ ಈ ಒಂದು ಈ ಒಂದು ವ್ಯವಸ್ಥೆ ಒಳಗಡೆ ರೇ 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 ಅಧ್ಯಕ್ಷರೇ ಇಂಥ ಕೆಟ್ಟ ನಡತ ಆಸ್ತಿ ವಾರಿಕೆ ರೇ ರೇ ಅಧ್ಯಕ್ಷರೇ ಇಂಥ ಕೆಟ್ಟ ನಡತೆ ಅನ್ನೋ ವರಿಕಾಗಕ್ಕೆ ಹೆದರಿಕೆತ್ತಿರಲ್ರಿ ಆಕ್ರಿ ವರಿಕೆ ಆಕ್ರಿ ತೆಗೆದು ವರಿಕೆ ಇವರೇ ಇಡೀ ರಾಜ್ಯ ಉಪಯೋಗ ಆಕ್ರಿ ಇವರು ವೈಯಕ್ತಿಕ ವೈಯಕ್ತಿಕವಾಗಿ ಇದು ಮಾಡ್ತಾರೆ ಬರೀ ಇದು ಇಡೀ ತೊಂಬತ್ ಎಂಬತ್ತು ವರ್ಷದ ರಾಜಕಾರಣದ ಇತಿಹಾಸದಲ್ಲಿ ಇಂಥ ಕೆಟ್ಟ ನಡತೆಯನ್ನ ನಡೆಸಿರಲಿಲ್ಲ ಇಂಥ ಕೆಟ್ಟ ನಡ್ತಾ ನಡೆದಿರಲಿಲ್ಲ ಮಾಡೋರು ಧರಣಿನ ನಾವು ಮಾಡಿದ್ದು ಧರಣಿನ ಅಗೋರಾತ್ರ ಮನಗಿದ್ದು ಇಂತ ಇಂಥ ಹಯೋ ಕೆಲಸ ಮಾಡಿರಲಿಲ್ಲ ಯಾರು ಇಂತ ಕೆಟ್ಟ ಏ ನಾನು ಪ್ರಜಾಪ್ರಭುತ್ವ ನಾನು ಯಾವ ಪಕ್ಷ ನನ್ನ ನೀನ್ ಕೇಳಿ ಸಭೆನಲ್ಲಿ ನಿರ್ಣಯ ಆಗ್ತಾ ಇತ್ತು ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ತಾ ಇತ್ತು ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ತಾ ಇತ್ತು ಗ್ರಾಮ ಸಭೆಯಲ್ಲಿ ಏನು ಆ ಗ್ರಾಮದ ಆಡಳಿತ ಆ ಗ್ರಾಮದ ಅಭಿವೃದ್ಧಿ ಕೆಲಸಗಳು ಅವನ್ನ ನಿರ್ಣಯ ಮಾಡ್ತಕ್ಕಂಥ ಒಂದು ಕಾನೂನನ್ನ ಕಾನೂನನ್ನ ಆ ಗ್ರಾಮ ಪಂಚಾಯಿತಿ ನಿರ್ಣಯ ಮಾಡ್ತಾ ಇತ್ತು ಗ್ರಾಮ ಸ್ವರಾಜ್ಯದ ಕೈಗೆ ಯಾವ ಮಹಾತ್ಮ ಗಾಂಧೀಜಿ ಕನಸು ಕಂಡಿದ್ರೋ ಅಂತ ಮಹಾತ್ಮನ ಇಚ್ಛೆಯಂತೆ ಅಂತನ ಪರಮ ಮಹಾತ್ಮ ಗಾಂಧೀಜಿ ಯಾವ ಗ್ರಾಮ ಸ್ವರಾಜ್ಯ ಆಗಬೇಕು ಇದು ಹಳ್ಳಿಗಳ ನಾಡು ರೈತರ ಬೀಡು ಅಂತಕ್ಕಂಥ ಮಾತನ್ನ ಏನ್ ಹೇಳಿದ್ರು ಅದಕ್ಕೆ ಬದ್ಧವಾಗಿ ಆ ಮಹಾತ್ಮ ಗಾಂಧೀಜಿಯವರ ಕನಸನ್ನ ಮನಮೋಹನ್ ಸಿಂಗ್ ಹನುಮೋಹನ್ ಸಿಂಗ್ರವರಿಗೆ ಅಭಿನಂದನೆ ಬಿಟ್ಟು ಇವತ್ತು ಕಾನೂನಿನ ಬದಲಾವಣೆ ಮಾಡಿ ನೀವು

ಈ ರೀತಿ ಗ್ರಾಮ ಸ್ವರಾಜ್ಯ ಒಂದು ಕೋಟಿಯಿಂದ ಐದು ಕೋಟಿ ಐದು ಕೋಟಿ ವರೆಗೆ ಹಣ ಹೋಗುದು ಏನು ಅವರ ಯೋಜನೆ ಒಬ್ಬ ಅಧ್ಯಕ್ಷ ಬೆಳಗ್ಗೆ ಎದ್ದು ಈ ಚರಂಡಿ ಆಗ್ಬೇಕು ಅಂದ್ರೆ ಮಾಡಿ ಅಂತ ಅಧಿಕಾರ ಕೊಡುವಂತ ಅಧಿಕಾರ ಕೊಟ್ಟಿದ್ರು ಒಂದು ಊರಿಗೆ ದಾರಿ ಕಾಂಕ್ರೀಟ್ ರಸ್ತೆ ಅವೆಲ್ಲನೂ ಮಾಡ್ಕೊಂಡಿದ್ದಾರೆ ಎಲ್ಲರೂ ಎಲ್ಲರೂ ಮಾಡ್ಕೊಂಡಿದ್ದಾರೆ ನರೇಗವನ್ನು ಉಪಯೋಗಿಸ್ಕೊಂಡು ಸಾವಿರಾರು ಕೋಟಿ ಕಾಮಗಾರಿಗಳನ್ನು ಮಾಡ್ಕೊಂಡಿದ್ದಾರೆ ಇಂಥ ಕಾಮಗಾರಿಗಳನ್ನು ಮಾಡಿಕೊಂಡು ಇವತ್ತು ನೀವು ಈ ಅದನ್ನ ವಿರೋಧ ಮಾಡ್ತಿರಲ್ಲ ನಾಚಿಕೆ ಆಗಲ್ವ ನಿಮಗೆ ಯಾಕೆ ವಿರೋಧ ಮಾಡ ಇಂಥ ಒಂದು ಕಾನೂನು ಮತ್ತೆ ಬರಲಿಕ್ಕೆ ಸಾಧ್ಯ ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ಅಧ್ಯಕ್ಷರೇ ನಾನು ಹೇಳಿ ಇವತ್ತು ಮುಂದೆ ಒಂದು ಯಾವ ಇವತ್ತು ತೊಂದಿರ್ತಕ್ಕಂಥ ಕಾನೂನಿನಲ್ಲಿ ಪರ್ಸೆಂಟ್ ಪರ್ಸೆಂಟ್ ಹಣವನ್ನ ಪರ್ಸೆಂಟ್ ಹಣವನ್ನ ನಾವು ಕೊಡಬೇಕು ಅರವತ್ತು ಪರ್ಸೆಂಟ್ ಅವ್ರು ಮಾಡಿದ್ದಾರೆ ನಲವತ್ತು ಪರ್ಸೆಂಟ್ ಅನ್ನ ಕರ್ನಾಟಕ ರಾಜ್ಯಕ್ಕೆ ಆಗ್ತಾ ಇದೆ ಕರ್ನಾಟಕ ರಾಜ್ಯದ ಯಾಕೆ ನಿಮ್ಮ ಹತ್ರ ತುಟ್ಟಿಲ್ವಾ ನಿಮ್ಮ ಹತ್ರ ತುಟ್ಟಿಲ್ವೇನ್ರಿ ಯಾಕೆ ರಾಜ್ಯದಲ್ಲಿ ಸ್ಪಾನ್ಸರ್ ಸ್ಕೀಮ್ಸ್ ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮ್ ಒಂದಾರ ಸಕ್ಸಸ್ ಮಾಡಿದಿರಿ ಒಂದಾರ ಮಾಡಿದೀರಿ ಎಲ್ಲ ಕರ್ನಾಟಕ ರಾಜ್ಯದಂತೆ ಕೆಲಸ ಮಾಡಿಸ್ತೀರಿ ಫಿಫ್ಟಿ ಫಿಫ್ಟಿ ಶೇರಿಂಗ್ ಅಂತ ದುಡ್ಡೇ ಕೊಡೋದಿಲ್ಲ ಇವತ್ತು ಎಷ್ಟು ಸಾವಿರ ಕೋಟಿ ಹಣವನ್ನು ನಿಮಗೆ ರಾಜ್ಯ ಸರ್ಕಾರ ಕೊಡಬೇಕು ನೀವು ಯಾಕೆ ಇದನ್ನ ಅಭಿಪ್ರಾಯ ಮಾಡ್ತೀರಿ ಆದ್ರಿಂದ ಈ ನಲವತ್ತು ಅರವತ್ತು ಅನುಪಾತ ಏನಿದೆ ಯಾಕೆ ಬೇಕು ಆಮೇಲೆ ಡೆಲ್ಲಿಯಿಂದ ಕಳಿಸ್ತಾರಂತೆ ಗ್ರಾಮ ಪಂಚಾಯತಿ ಆ ಹೆಂಗ್ ನಡಿಬೇಕು ಅಂತ ಯೋಜನೆಗಳನ್ನ ನಾಚಿಕೆ ಆಗಲ್ಲ ನಿಮ್ಗೆ ಹಳ್ಳಿಯಿಂದ ಡೆಲ್ಲಿಗೆ ಹೋಗ್ಬೇಕು ಡೆಲ್ಲಿಯಿಂದ ಅಲ್ಲ ಬರೋದು ಕಾನೂನು ಯೋಜನೆಗಳು ಹಳ್ಳಿಯಿಂದ ಯೋಜನೆಗಳು ಡೆಲ್ಲಿಗೆ ಹೋಗ್ಬೇಕು ಡೆಲ್ಲಿಯಿಂದ ಅಲ್ಲ ಯೋಜನೆಗಳು ಬರೋದು ನಾಚಿಕೆ ಆಗ್ಬೇಕು ಡೆಲ್ಲಿಯಿಂದ ಅಲ್ಲ ಯೋಜನೆಗಳು ಬರೋದು ಆ ಗ್ರಾಮದಲ್ಲಿ ಏನು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಇದು ಮಾಡಬೇಕು ಇವತ್ತು ರೈತ ಈ ಡೈರಿ ಶೆಡ್ಗಳನ್ನ ಕಟ್ಕೊಂಡು ಡೈರಿ ಶೆಡ್ಗಳನ್ನ ಕಟ್ಕೊಂಡು ಹೈನುಗಾರಿಕೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಮಾತಾಗಿದೆ ಇವತ್ತು ರೈತ ಬದುಕಿರ್ತಕ್ಕಂಥದ್ದು ಹೈನುಗಾರಿಕೆಯಿಂದ ಆ ಹೈನುಗಾರಿಕೆಯ ಕೊಟ್ಟಿಗೆ ಮನೆಗಳನ್ನ ಶೆಡ್ಗಳನ್ನ ಕಟ್ಕೊಂಡು ಶೆಡ್ಗಳನ್ನ ಕಟ್ಕೊಂಡು ನಾಲ್ ನಾಲ್ಕು ಎರಡು ಹೊಸ ಸಾಗ್ತಾ ಇದ್ದಾನೆ ಇವತ್ತು ಐದು ಹೊಸ ಹತ್ತು ಹೊಸ ಬಂದಿದ್ದಾನೆ ಅದರಿಂದ ಎಷ್ಟು ಹಾಲ್ ಕರಿತಾನೆ ಸ್ವಾವಲಂಬಿ ಹಾಕಿದ್ದಾನೆ ಕಾರ್ ನಲ್ಲಿ ತಿರುಗ್ತಾ ಇದಕ್ ಸಂತೋಷ ಪಡೋದ್ ಬಿಟ್ಟು ನೀವು ಸಂತೋಷ ರೀ ಇವ ತನ್ನ ಒಲದ ಬದನ ತಾನು ಹಾಕೊಂಡು ತನ್ನ ಒಲದ ಬದವನ್ನ ತಾನು ಮಾಡ್ಕೊಂಡು ಇಡೀ ಗ್ರಾಮಗಳನ್ನ ಸ್ವಚ್ಛ ಮಾಡ್ಕೊಂಡು ಗ್ರಾಮಕ್ಕೆ ಕಾಂಕ್ರೀಟ್ ಅನ್ನ ಪ್ರತಿಯೊಂದು ಸವಲತ್ತನ್ನ ಅಂಗನವಾಡಿಗಳನ್ನ ಕಟ್ಟಿಕೊಂಡು ಆ ಇದರಿಂದ ಎಷ್ಟು ಮಟ್ಟಿಗೆ ಹೆಸರಾಗಿತ್ತು ಆ ಗ್ರಾಮ ಸ್ವರಾಜ್ಯವನ್ನ ತೆಗೆದಂತ ಭ್ರಷ್ಟು ಆ ಗ್ರಾಮ ಸ್ವರಾಜ್ಯವನ್ನ ತಗದಂತ ಭ್ರಷ್ಟು ಯಾರಾದ್ರೂ ಈ ಇದ್ರೆ ಅವರು ಬಿಜೆಪಿಯವರು ಇವತ್ತು ನಾಲ್ಕು ಹೇಳ್ತೇನೆ ಆ ಶಾಪ ಹಳ್ಳಿ ಗ್ರಾಮದ ಆ ಗ್ರಾಮಸ್ಥರ ಹಳ್ಳಿ ನಾಡಿನ ಶಾಪ ನಿಮಗೆ ಕಟ್ಟುತ್ತೆ ಒಂದು ದಿವಸ ತಟ್ಟೆ ತಟ್ಟುತ್ತೆ ನಿಮಗೆ ಯಾವ ಇದನ್ನ ಯಾವ ಯಾವ ದೃಷ್ಟಿನಲ್ಲಿ ಹಾಳು ಮಾಡಿದಿರೋ ಈ ದೇಶವನ್ನ ಹಾಳು ಮಾಡಕೊಂತಿರೋ ಗ್ರಾಮ ಸ್ವರಾಜ್ಯವನ್ನ ಮಹಾತ್ಮಾ ಗಾಂಧೀಜಿ ಹೇಳ್ತಾ ಇದ್ರು ದಕ್ಷಿಣ ಆಫ್ರಿಕಾದಲ್ಲಿ ಹೇಳಿದ್ರು ನನ್ನ ನಾಡು ಹಳ್ಳಿಯ ನಾಡು ನನ್ನ ನಾಡು ಪೀಡು ಆ ಪೀಡು ಹಳ್ಳಿಯ ನಾಡು ಅದಕ್ಕೋಸ್ಕರ ನನ್ನ ತ್ಯಾಗ ಅಂತ ಹೇಳಿ ಹೇಳಿದ್ರು ಓದಲ್ಲೆಲ್ಲ ಹೇಳ್ತಾ ಇದ್ರು ಆ ನಾಡಿನ ಸ್ವರಾಜ್ಯವನ್ನ ಮಾಡೋಸ್ಕರ ಇಂತ ಒಂದು ಕಾನೂನನ್ನ ತಂದ್ರೆ ನಿಮ್ಮ ಯೋಗ್ಯತೆಗೆ ನೀವು ಇದನ್ನ ಬದಲಾವಣೆ ಮಾಡಿ ಮತ್ತೆ ಅದನ್ನ ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ರ ನಿಮಗೆ ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ ಏನು ಇಲ್ಲಿ ಒಂದಷ್ಟು ಜನ ಆರ್ ಎಸ್ ಎಸ್ ನರಿದ್ದಾರೆ ಕೂಗ್ತಾರೆ ಅವರು ಅವ್ರದ್ದು ಅದೇ ಬಂಡವಾಳ ಕೂಗೋ ಬಂಡವಾಳ ಕೂಗೋದು ಕೂಗದು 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 ಜಿಂದಾಬಾದ್ ಜಿಂದಾಬಾದ್ ಅಂತ ಅದೇ ನಿಮ್ದು ಆರ್ ಎಸ್ ಎತ್ತ ಇನ್ನೇನೆ ಸ್ವಲ್ಪ ಗೌರವ ಸಾಕ್ಷಿಯಿಂದ ಇರೋದನ್ನ ಇದು ಈ ಭಾರತ ದೇಶ ಜನ ಸಂಪತ್ತಿನಿಂದ ಏರಳವಾದಂತ ದೇಶ ಆ ಭಗವಂತ ಕೊಟ್ಟಿರ್ತಕ್ಕಂಥ ಸಂಪತ್ತು

ಈ ಸಂಪತ್ತನ್ನ ಈ ಜನ ಸಂಪತ್ತನ್ನ ಜವಾಬ್ದಾರಿ ಭಗವಂತನೇ ಆ ಭಗವಂತ ಹುಟ್ಟಿರ್ತಕ್ಕಂತ ಆ ಮನಮೋಹನ್ ಸಿಂಗ್ ರವರು ಅವತ್ತು ಸೇರಿಕೊಂಡಂತ ನಿರ್ಧಾರ ಈ ಹಳ್ಳಿಯ ಸಂಪತ್ತನ್ನ ಎಷ್ಟು ಭವಿಷ್ಯವನ್ನ ಉದ್ಧಾರ ಮಾಡಿದೆ ಅಂತ ತಿಳ್ಕಬೇಕು ಸಂದರ್ಭದಲ್ಲಿ ಗ್ರಾಮ ಸಭೆ ನಡೆಯದು ವಾರ್ಡ್ ಸಭೆ ನಡೆಯೋದು ಆ ಗ್ರಾಮ ಸಭೆಯಲ್ಲಿ ಆ ವಾರ್ಡ್ ಸಭೆಯಲ್ಲಿ ಗ್ರಾಮಸ್ಥರೆಲ್ಲ ಇದೇ ತರ ವಿಧಾನಸೌಧಕ್ಕೆ ಸೇರ್ತಾರೆ ಅಲ್ಲಿ ಬಂದು ಕೂತ್ಕೊಂಡು ನಾನ್ ನೂರಿಗಿಂತದಾಗಬೇಕು ಅಂದ್ರೆ ಅಲ್ಲೇ ಮುಂಜೂರಾತಿ ಕೊಡ್ತಕ್ಕಂತ ಕಾನೂನನ್ನ ಜಾರಿ ತಂದಂಥ ಮನಮೋಹನ್ ಸಿಂಗ್ರವರಿಗೆ ನೀವು ಇವತ್ತು ಅಪಚಾರ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದನ್ನ ಎಷ್ಟೇ ಏನು ವಿರೋಧ ಮಾಡಿ ಎಷ್ಟರ ಮಟ್ಟಿಗೆ ಈ ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ನೀವು ಕೂಗಿ ಕೂಗಿ ನನ್ನೇನ ಮಾಡಕ್ಕೆ ಸಾಧ್ಯ ಇಲ್ಲ ಸಣ್ಣ ಸಣ್ಣ ಕಾಮಗಾರಿಗಳನ್ನು ತೆಗೆದುಕೊಂಡು ಗ್ರಾಮ ಸ್ವರಾಜ್ಯಕ್ಷೇ ತಿಳಿದ ಅದನ್ನೇ ಆ ಹರಿಂದ ನಡ್ಸ್ಕೊಂತ ಕುಂತರ ಏನು ಆ ಕಾಮಗಾರಿ ಕಣ್ಣು ಮುಚ್ಚಿ ಹಾಲು ಇವತ್ತು ನೀವು ದೊಡ್ಡ ದೊಡ್ಡ ಕಾಮಗಾರಿ ಅವ್ರ ದೊಡ್ಡ ದೊಡ್ಡ ರಾಜ್ಯ ಆಗಲಿಕ್ಕೆ ದೊಡ್ಡ ಭ್ರಷ್ಟಾಚಾರ ಆಗಿದೆ ಮುಂದೆ ಇವಾಗ ನಮಗೆ ತೊಂದರೆ ಇಲ್ಲ ಇವತ್ತು ದೊಡ್ಡ ದೊಡ್ಡ ಕೃಷಿ ಅಭಿವೃದ್ಧಿಗೆ ಅವಕಾಶ ಸಹಾಯಕ ಇದೆ ಅಂತ ಗೊತ್ತಿಲ್ಲ

ಇವತ್ತು ಕೃಷಿ ಹೊಂಡಗಳು ಸದನದ ಮುಂದೆ ಕೃಷಿ ವنڈಗಳು ಬಾಳೆಗೌರ್ ರೈತನ ವರದಲ್ಲಿ ಆ ತೈಪನ್ನ ತೋಡ್ಕೊಂಡು ಅದರಿಂದ ಬೆಳೆ ಬೆಳೆ ತಂತದ ನಡೆಸ್ರಿ ಕಾನೂನನ್ನ ಇವತ್ತು ಈ ರಾಜ್ಯದಲ್ಲಿ ಎಸ್ಎಂ ಬಳೆಗೌರ್ ಹೆಂಗೇನ ಅನ್ನುಸ್ತಾರ ಹಂಗ ನಿಮ್ಮ ಹೆಸರು ಅಲ್ಲಿ ಮುಂದೆ ವ್ಯವಸ್ಥೆಯನ್ನು ಮಾಡಿದ್ದೆ ಸದನದಲ್ಲಿ ಬ್ಯಾಲೆನ್ಸ್ ಆಗಿ ನಡೆಸ್ರಿ ಸಂದರ್ಭದಲ್ಲಿ ಈ ರೀತಿ ಒಂದಸಾರಿ ಮಾಡ್ ಮಾಡ್ತಕ್ಕಂತ ಕೆಲಸವನ್ನ ನೀವು ಮಾಡ್ತಾ ಇದಿರಲ್ಲ ಶಿವಲಿಂಗೇಗೌಡರ ಮುಗಿಸ್ರಿ ಅವರ ದೊಡ್ಡ ಕೆಲಸ ಹೆಂಗನೆ ವ್ಯವಸ್ಥೆ

ಅಧ್ಯಕ್ಷರೇ ಅವ್ರ ಹಿರಿಯರ ಬಗ್ಗೆ ಈ ರೀತಿ ನೀವು ಮಜಾ ನೋಡೋ ಅಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ಕೇಂದ್ರ ಸರ್ಕಾರಿ ಇಲಾಖೆ ನಡೆಸಿರುವಂತ ಅಕ್ರಮಗಳ ಬಗ್ಗೆ ಕೇಂದ್ರ ಸರ್ಕಾರದ ಸದಸ್ಯರು ಫಿಫ್ಟಿ ಸಿಕ್ಸ್ಟಿ ಬಂದ ದೊಡ್ಡ ಪ್ರಮಾಣದ ಅದೇ ಭ್ರಷ್ಟಾಚಾರ ಎಲ್ಲಾ ಯೋಜನೆ ಕೊಡಿ ಅಂತ ಬರ್ತಾರೆ ಬರ್ತಾರೆ ಅಶೋಕ್ ಅವರು ಜೆಜೆಎಂಗೆ ಜೆ ಎಂಗೆ ಏಳುಗಳನ್ನು ಜೆಜೆಎಂಗೆ ರೆಕಾರ್ಡ್ಸ್ ಅನ್ನು ಕೊಟ್ಟಿದ್ದಾರೆ ಜೆಜೆಎಂ ಅದ್ರ ಬಗ್ಗೆ ನೀವೇನ್ ಮಾಡ್ತಾ ಇದ್ದೀರಿ

ಅಫಿಡೇವಿಟ್ ಕೊಟ್ಟಿದ್ದಾರೆ ಮಂತ್ರಿಗಳ ವಿರುದ್ಧ ದೇವೇಗೌಡರಿಗೆ ಮೋಸ ಮಾಡಿದ ಶಿವಲಿಂಗ್ ಆಯೋಗವನ್ನು ರಚನೆ ಮಾಡಿ ಅಂತೇಳಿ ಆಯೋಗವನ್ನ ಕೊಟ್ಟಿದ್ದಾರೆ ಅದರ ಅಧ್ಯಕ್ಷರೇ ಈ ರಾಷ್ಟ್ರಕ್ಕೆ ಕೊಡ್ತಾ ಸರಿಯಾಗಿ ಮುಖ್ಯಮಂತ್ರಿಗಳ ಮೊದ್ಲಿನಂಗಿಲ್ಲ ಯಾವುದೋ ಚುನಾವಣೆ

ಆ ತಿಂಬಾಪುರ್ನ ರಕ್ಷಣೆ ಮಾಡೋದು ಮುಖ್ಯಮಂತ್ರಿಗಳ ಈ ರಾಜ್ಯ ನಾನು ಸ್ವಚ್ಛ ಅನ್ಯಾಯ ಮಾಡ್ತಾ ಇದ್ದೀನಿ ನನ್ನ ಮತ್ತೆ ಹಿಂಗ ಸ್ವಚ್ಛ ಅಂತ ನಾನು ಸ್ವಚ್ಛ ಅಂತ ಈ ರಾಜ್ಯ ರಾಜ್ಯಕ್ಕೆ ನೀವು ಎರಡನೇ ಟರ್ಮ್ ದಲ್ಲಿ ಈ ರೀತಿ ತಿಂಬಾಪುರ್ ಸಂಬಂಧ ಹೆಸರು ಯಾರೋ ಸಂಬಂಧ ನಿಮ್ಮ ಹೆಸರು ಕಳಿಸ್ಕೊಳ್ ಮುಖ್ಯಮಂತ್ರಿಗಳೇ ಆಚಿಕೆ ಸಂಪಾದಕೀಯದಲ್ಲಿ ಈ ರೀತಿ ಸಂಪಾದಕೀಯವಾಗಿ ಜಿಎಸ್ಟಿ ತರಬೇತಿ ಸಂಪಾದಕೀಯ ಇವರು ನಮ್ಮಿಂದ ಕರೆದು ಇದು ಯಾವುದೋ ಬಿದ್ದು ಮುಖ್ಯಮಂತ್ರಿಗಳು ಕೆಲಸ ಮಾಡಬೇಡ್ರಿ ಇಪ್ಪತ್ತೆರಡು ಹಣಕಾಸಿನಲ್ಲಿ ಅದರ ಮೂಲಕ ನಿಮಗೆ ನಾಚಿಕೆ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಸನ್ಮಾನ್ಯ ಅಧ್ಯಕ್ಷರೇ ಇವರಿಗೆ ಇದು ನಾಚಿಕೆ ಇಲ್ಲ ಏನೇನು ದುಡ್ಡು ರಾಹುಲ್ ಗಾಂಧಿಗೆ ತಪ್ಪು ಹಾಳು ಮಾಡ್ತಾ ಇದ್ದೀನಾಮೆ ಮುಖ್ಯಮಂತ್ರಿಗಳೇ ನಿರ್ಣಯವನ್ನ ಮಂಡಿಸಿದ್ದಾರೆ ಮಾತ್ರ ಆ ನಿರ್ಣಯ ಕೂಡ ಭ್ರಷ್ಟಾಚಾರ ಇದೆ ಮಾನ್ಯ ಮುಖ್ಯಮಂತ್ರಿ ತಂದಿದ್ದಾರೆ ನೀವು ಬಿಜೆಪಿ ಸರಿಯಲ್ಲ ಗೊತ್ತಾಗ್ತದೆ